ನಮಸ್ಕಾರ ಗೆಳೆಯರೇ, SJC ಭಕ್ತಿ ಆರಾಧನೆಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಬನ್ನಿ ಇಂದು ನಮ್ಮ ಹಿಂದೂ ಧರ್ಮದ ಅತಿ ಮುಖ್ಯ ಅಷ್ಟದಶ ಮಹಾಪುರಾಣಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಅಷ್ಟದಶ ಎಂದರೆ ಅಷ್ಟ ಅಂದರೆ 8, ದಶ ಅಂದರೆ 10, 18 ಮಹಾಪುರಾಣಗಳು. ಬ್ರಹ್ಮಪುರಾಣ, ಪದ್ಮಪುರಾಣ, ವಿಷ್ಣು ಪುರಾಣ, ವಾಯುಪುರಾಣ. ಈ ವಾಯುಪುರಾಣವನ್ನು ನಾವು ಮಹಾಶಿವ ಪುರಾಣ ಅಂತ ಸಹ ಕರಿಬಹುದು. ಭಾಗವತ ಪುರಾಣ, ನಾರದೀಯ ಪುರಾಣ, ಮಾರ್ಕಂಡೇಯ ಪುರಾಣ, ಆಗ್ನೇಯ ಮಹಾಪುರಾಣ, ಭವಿಷ್ಯ ಪುರಾಣ ಹಾಗೂ ಬ್ರಹ್ಮ ವೈವರ್ತ ಪುರಾಣ, ಲಿಂಗ ಮಹಾಪುರಾಣ, ವರಹ ಮಹಾಪುರಾಣ, ಸ್ಕಂದ ಪುರಾಣ, ವಾಮನ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ಗರುಡ ಪುರಾಣ, ಬ್ರಹ್ಮಾಂಡ ಪುರಾಣ. ಗೆಳೆಯರೆ, ಈ 18 ಪುರಾಣಗಳನ್ನು ತಿಳಿದುಕೊಂಡು ಅವುಗಳ ವಿಷಯಗಳನ್ನು ತಿಳಿದುಕೊಂಡು ಹೋದರಿಂದ ನಮ್ಮ ಬಾಳಿನಲ್ಲಿ ನಾವು ಬಯಸಿದ್ದು ನಮಗೆ ಸಿಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಮಾಡುವಾಗ ಭಕ್ತಿಯಿಂದ ಪೂಜಿಸಬೇಕು ಅಷ್ಟೇ. ಗೆಳೆಯರೆ, ಬನ್ನಿ ಈ ಅಷ್ಟದಶ ಪುರಾಣಗಳನ್ನು ತಿಳಿದುಕೊಂಡಿದ್ದೇವೆ. ಹಾಗೆಯೇ ಅಷ್ಟದಶ ಉಪ ಪುರಾಣಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಅವು ಹೀಗಿವೆ: ಸಾಂಬೋಪ ಪುರಾಣ, ಕಾಲಿಕೋಪ ಪುರಾಣ, ಕಲ್ಕಿ ಉಪಪುರಾಣ, ಪುರುಷೋತ್ತಮೋಪಪುರಾಣ, ಬೃಹದ್ಧರ್ಮೋಪಪುರಾಣ, ವಿಷ್ಣು ಧರ್ಮೋಪಪುರಾಣ, ವಿಷ್ಣು ಧರ್ಮೋತ್ತರಾಪಪುರಾಣ, ನರಸಿಂಹೋಪಪುರಾಣ, ಕ್ರಿಯಾ ಯೋಗಸಾರ ಉಪಪುರಾಣ, ಅದ್ಯುಪಪುರಾಣ, ನಾರದೀಯೋಪಪುರಾಣ, ಬ್ರಹ್ಮೋತ್ತರ ಉಪಪುರಾಣ, ಸೌರೋಪಪುರಾಣ, ದೇವಿ ಭಾಗವತ ಉಪಪುರಾಣ, ಭವಿಷ್ಯೋತ್ತರ ಉಪಪುರಾಣ, ಶಿವೋಪಪುರಾಣ, ಶಿವ ಧರ್ಮೋಪಪುರಾಣ, ಏಕಾಮ ಪುರಾಣ. ಗೆಳೆಯರೆ, ಇವು ನಮ್ಮ ಹಿಂದೂ ಧರ್ಮದ ಅಷ್ಟದಶ ಪುರಾಣಗಳು ಮತ್ತು ಅಷ್ಟದಶ ಉಪಪುರಾಣಗಳು. Thank you for watching. ಅಷ್ಟದಶ ಪುರಾಣದ ಹೆಸರುಗಳು ಮತ್ತು ಉಪಪುರಾಣಗಳು. Subscribe for more videos.